ಹೂವು, ತರಕಾರಿ, ಹಾಲು ಮಾರೋರ್ಗೆ ಬಿಗ್ ಶಾಕಿಗೆ ಎದುರಾಗಿದೆ. ತಳ್ಳೋ ಗಾಡಿ ವ್ಯಾಪಾರಿಗೂ ಕೂಡ ಟ್ಯಾಕ್ಸ್ ನೋಟಿಸ್ ಬಂದಿದೆ. ಎಷ್ಟು ಅಂತೀರಾ? ಒಂದಲ್ಲ ಎರಡಲ್ಲ, ಲಕ್ಷ ಲಕ್ಷ ಹಣ ಕಟ್ಟಬೇಕು ಅನ್ನೋದಾಗಿ ನೋಟಿಸ್ ಬಂದಿದೆ. ಇನ್ನು ತಳ್ಳುವ ಗಾಡಿ ವ್ಯಾಪಾರಿಗಳಿಗೂ ಈಗ ನೋಟಿಸ್ ಬಂದಿದೆ. ಎಷ್ಟು? ಒಂದಲ್ಲ ಎರಡಲ್ಲ, ಲಕ್ಷ ಲಕ್ಷ ರೂಪಾಯಿ ಹಣವನ್ನ ಕಟ್ಟಬೇಕು ಅನ್ನೋದಾಗಿ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಹೂ ಮಾರುವ ವ್ಯಕ್ತಿಗೂ ನೋಟಿಸ್ ಅನ್ನ ಕೊಟ್ಟಿದೆ ತೆರಿಗೆ ಇಲಾಖೆ. ಐವತ್ಮೂರು ಲಕ್ಷವನ್ನ ಪಾವತಿ ಮಾಡಬೇಕನ್ನೋದಾಗಿ ಕಮರ್ಷಿಯಲ್ ಟ್ಯಾಕ್ಸ್ ನೋಟಿಸ್ ನೀಡಲಾಗಿದೆ. ಉಳ್ಳಾಲದ ಹೂವಿನ ವ್ಯಾಪಾರಿ ಸೋಮೇಗೌಡ ಸದ್ಯ ನೋಟಿಸ್ ಬರ್ತಿದ್ದಂತೆ ಕಂಗಾಲಾಗಿದ್ದಾರೆ. ಹತ್ತು ವರ್ಷದಿಂದ ಹೂವಿನ ವ್ಯಾಪಾರವನ್ನ ಮಾಡ್ತಿದ್ದಾರೆ ಸೋಮೇಗೌಡ. ಹೂವಿನ ವ್ಯಾಪಾರ ಅವ್ರದ್ದು. ಒಂದು ತಿಂಗಳ ಹಿಂದೆ ಒಂದು ನೋಟಿಸ್ ಅನ್ನ ಕೊಡ್ತಾರೆ. ಈಗ ಮತ್ತೆ ವಾಟ್ಸಪ್ ಮೂಲಕ ಎರಡನೇ ನೋಟಿಸ್ ಬಂದಿದೆ ಅವ್ರಿಗೆ. ಪ್ರಾಣ ಬಿಡ್ತೀನಿ, ಹಣ ಕಟ್ಟೋಕಾಗಲ್ಲ ಅನ್ನೋದಾಗಿ ವ್ಯಾಪಾರಿ ಈಗ ಅಳಲನ್ನ ತೋಡ್ಕೊಂತಿದ್ದಾರೆ. ಕಳೆದ ಹತ್ತು ವರ್ಷದಿಂದ ಹೂವಿನ ವ್ಯಾಪಾರವನ್ನ ಮಾಡ್ಕೊಂಡು ಬಂದಿರ್ತಾರೆ ಸೋಮೇಗೌಡ. ಒಂದು ತಿಂಗಳ ಹಿಂದೆಯಷ್ಟೇ ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳಿಂದ ನೋಟಿಸ್ ಬರುತ್ತೆ, ಟ್ಯಾಕ್ಸ್ ಕಟ್ಟಬೇಕು. ಎಷ್ಟು ಲಕ್ಷ ಲಕ್ಷದ ಟ್ಯಾಕ್ಸ್ ಅದು. ಈಗ ನನಗೆ ಕಟ್ಟೋಕ್ಕಾಗಲ್ಲ, ನನ್ನ ಜೀವ ಬೇಕಾದ್ರೂ ಬಿಡ್ತೀನಿ, ಹಣ ಕಟ್ಟೋದಕ್ಕೆ ನಾನು ಎಲ್ಲಿ ಹೋಗ್ಲಿ ಅನ್ನೋದಾಗಿ ಪರಿಪರಿಯಾಗಿ ಹೇಳ್ತಿದ್ದಾರೆ. ಈ ನಿಟ್ಟಿನಲ್ಲಿ ಈಗ ಹೂವಿನ ವ್ಯಾಪಾರಿಗಳು, ಹಾಲು ಮಾರೋರು ಎಲ್ಲರಿಗೂ ಕೂಡ, ತಳ್ಳೋ ಗಾಡಿಯ ವ್ಯಾಪಾರಿಗಳಿಗೂ ನೋಟಿಸಿನ ಬಿಸಿ ಮುಟ್ಟಿದೆ. ಅದರಲ್ಲೂ ಕೂಡ ಲಕ್ಷ ಲಕ್ಷ ನೀವು ಕಟ್ಟಲೇಬೇಕು ಅನ್ನೋದಾಗಿ ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ. ಆ ಸಂಬಂಧ ನಾನು ಎಲ್ಲಿ ಹೋಗ್ಲಿ, ಐವತ್ಮೂರು ಲಕ್ಷವನ್ನ ನಾನು ಕಟ್ಟಬೇಕು ಅಂತಂದ್ರೆ ನಾನು ಏನು ಮಾಡೋದು, ಹೇಗೆ ಕಟ್ಟಲಿ ಅನ್ನೋದಾಗಿ ಹೂವಿನ ವ್ಯಾಪಾರಿ ತನ್ನ ಅಳಲನ್ನ ತೋಡ್ಕೊಂತಿದ್ದಾರೆ. ಕಳೆದ ಹತ್ತು ವರ್ಷದಿಂದ ಇವರು ವ್ಯಾಪಾರ ಮಾಡ್ತಾ ಇದ್ರಂತೆ. ಸದ್ಯ ಗಮನಿಸ್ತಾ ಇದ್ದೀವಿ ನೋಡಿ ಯಾವ ರೀತಿಯಾಗಿ ಯಾವ್ಯಾವ ವಾರ್ಷಿಕ ಇದರಲ್ಲಿ ಏನೇನು ಆಯ್ತು ಅನ್ನೋದು. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು, ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕು ಈ ಸಂದರ್ಭದಲ್ಲಿ ಜಿ ಎಸ್ ಟಿ ಹೆಂಗೆ ಹೆಂಗೆ ಬಿದ್ದಿದೆ, ಅವರ ಟ್ರಾನ್ಸಾಕ್ಷನ್ಗಳನ್ನ ಅಳೆದು ತೂಗಿ ಲೆಕ್ಕಾಚಾರಗಳನ್ನ ಹಾಕಿದಂಥ ತೆರಿಗೆಯ ಇಲಾಖೆ ಕಳೆದ ಒಂದು ತಿಂಗಳ ಹಿಂದೆಯಷ್ಟೇ ಒಂದು ನೋಟಿಸ್ ಕೊಡ್ತಾರೆ. ಈಗ ವಾಟ್ಸಪ್ ಮೂಲಕವೂ ಕೂಡ ನೀವಿಷ್ಟು ಕಟ್ಟಲೇಬೇಕು ಐವತ್ಮೂರು ಲಕ್ಷ ಅನ್ನೋದಾಗಿ ನೋಟಿಸ್ ಕೊಟ್ಟಿದ್ದಾರಂತೆ. ಗಮನಿಸ್ತಾ ಇದ್ವಿ ನೋಡಿ ಹೆಂಗೆ ಹೆಂಗಾಗಿತ್ತು. ಈ phone pay ಇರ್ಬೋದು, ಆ ಯು ಪಿ ಐ ಮೂಲಕವಾಗಿ ಅವರು ಯಾವ್ಯಾವ ಹಣವನ್ನು ಸ್ವೀಕಾರ ಮಾಡಿದ್ರು, ಯಾವ್ಯಾವ ವರ್ಷದಲ್ಲಿ ಎಷ್ಟೆಷ್ಟು ಅನ್ನೋದನ್ನ ಅಲ್ಲಿ ಟರ್ನ್ ಓವರ್ ಏನಾಗಿತ್ತು ಅನ್ನೋದನ್ನ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಈಗ ವ್ಯಾಪಾರಿ, ಹೂವಿನ ವ್ಯಾಪಾರಿ ಸೋಮೇಗೌಡರು ಹೇಳ್ತಿರೋದು, ನಾನು ಹೆಂಗೆ ಕಟ್ಲಿ ಐವತ್ಮೂರು ಲಕ್ಷ, ನಾನು ಎಲ್ಲೂ ಹೋಗ್ಲಿ, ನಾನು ಉದ್ಯೋಗ ಏನು ಹೂವಿನ ವ್ಯಾಪಾರ ಮಾಡ್ತಿದ್ದೆ ಕಳೆದ ಹತ್ತು ವರ್ಷದಿಂದ, ಈಗ ಇಷ್ಟು ಲಕ್ಷ ಲಕ್ಷ ಐವತ್ಮೂರು ಲಕ್ಷ ಕಟ್ಟು ಅಂತಂದ್ರೆ ನಾನು ಎಲ್ಲೂ ಹೋಗ್ಲಿ, ಪ್ರಾಣ ಬಿಡ್ತೀನಿ, ನನ್ನ ಹತ್ರ ಹಣ ಕಟ್ಟೋದಕ್ಕೆ ಆಗಲ್ಲ.
ಈ ನಿಟ್ಟಿನಲ್ಲಿ ತನ್ನ ಸಮಸ್ಯೆಯನ್ನ ಹೇಳ್ಕೊಂತಿದ್ದಾರೆ. ಈಗಂದ್ರೆ ಬಹಳ ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿರೋದು, ವಾರ್ಷಿಕವಾಗಿ ಯಾರು ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ಮೇಲ್ಪಟ್ಟು ಟ್ರಾನ್ಸಾಕ್ಷನ್ಸ್ಗಳನ್ನ, ಟರ್ನ್ ಓವರ್ಗಳನ್ನ ಯಾರು ಮಾಡಿದ್ರು ಅವರಿಗೆ ಜಿ ಎಸ್ ಟಿ ನೋಟಿಸ್ ಅನ್ನ ಕೊಡಲಾಗಿತ್ತು. ಆ ಮೂಲಕವಾಗಿ ಅವರು ಟ್ಯಾಕ್ಸ್ ಕಟ್ಟಲೇಬೇಕು, ಇಲ್ಲಾಂದ್ರೆ ಏನು ಮಾಡಂಗಿಲ್ಲ. ಯಾಕಂತಂದ್ರೆ ನಿಯಮಾವಳಿಗಳು. ರಾಜ್ಯ ವಾಣಿಜ್ಯ ತೆರಿಗೆ ಇಲಾಖೆ ಯಾವಾಗ ಈ ನೋಟಿಸ್ ಅನ್ನ ಕೊಡ್ತು, ಈಗಾಗಲೇ ದೊಡ್ಡ ಮಟ್ಟದ ವರ್ತಕರು, ವ್ಯಾಪಾರಿಗಳೆಲ್ಲರೂ ಕೂಡ ಆಕ್ರೋಶ ಹೊರಗಾಕಿದ್ರು. ಹಿಂಗ್ ಬಂದ್ರೆ ಹೆಂಗೆ, ನಾವೇನು ಮಾಡೋದು? ಅದಾದ್ಮೇಲೆ ನಾವು ಇಲ್ಲಪ್ಪ, ಈ ಕ್ಯೂ ಆರ್ ಕೋಡ್ ಏನಿರುತ್ತಲ್ಲ ಯು ಪಿ ಐಯಿಂದ ಟ್ರಾನ್ಸಾಕ್ಷನ್, ಅದಕ್ಕೆ ಬೇಡ ಬೇಡ, ನಾವು ಕ್ಯಾಶೇ ತಗೊಂತೀವಿ ಅಂದ್ರು. ಆದ್ರೆ ಮತ್ತೆ ಅಧಿಕಾರಿಗಳು ಬಿಸಿ ಮುಟ್ಟಿಸಿದ್ರು, ನಗದು ವ್ಯವಹಾರಗಳು ಏನೇನಾಗುತ್ತಲ್ಲ ಇದ್ರ ಮೇಲೂ ಕೂಡ ನಾವು ಕಣ್ಣಿಟ್ಟಿದ್ದೀವಿ. ಖಾಲಿ ಯು ಪಿ ಐ ಅಷ್ಟೇ ಅಲ್ಲ, ಈ ಮೊಬೈಲಲ್ಲಿ ನೀವು ಸ್ಕ್ಯಾನ್ ಮಾಡಿ ಹಣ ತಗೊಂಡ್ರೆ ಆ ಟರ್ನ್ ಓವರ್ ಅಷ್ಟೇ ಅಲ್ಲ, ನಗದ್ರ ಮೇಲೂ ಕೂಡ ನಾವು ಕಣ್ಣಿಟ್ಟಿದ್ದೀವಿ ಅನ್ನೋದಾಗಿ ಮತ್ತೊಂದು ಬಿಸಿ ಮುಟ್ಟಿಸ್ತಾರೆ. ಅದರ ಬೆನ್ನಲ್ಲೇ ಈಗ ಉಳ್ಳಾಲದ ಹೂವಿನ ವ್ಯಾಪಾರಿಗೂ ಕೂಡ ನೋಟಿಸ್ ಅನ್ನ ಕೊಡಲಾಗಿದೆ. ಈ ಮೂಲಕವಾಗಿ ಬೇರೆ ಬೇರೆ ಕಾಂಡಿಮೆಂಟ್ಸು ವ್ಯಾಪಾರಿಗಳು, ಹೂವಿನ ಅಂಗಡಿ ಇರೋರು, ಈ ತಳ್ಳೋ ಗಾಡಿ ಇಟ್ಕೊಂಡಿರೋರು ಕೂಡ ಇವಾಗ ಗಮನಿಸ್ತೀವಿ, ಎಲ್ಲ ಕಡೆನೂ ಕೂಡ ಯು ಪಿ ಐ transaction ಇರೋದು.